ನಮಸ್ಕಾರ, KV SUBBANNA APTA RANGAMANDIRAಕ್ಕೆ ನಿಮ್ಮೆಲ್ಲರಿಗೂ ಹೃದಯ ತುಂಬಿ ಸ್ವಾಗತ ಕೋರ್ತಾ ಇದ್ದೀವಿ. ಇವತ್ತು ಇನ್ನೊಂದು ಗ್ಯಾಲರಿ ನೋಡೋಣ. ಅದು ರಾಘವೇಂದ್ರ ರಾವ್ ಕೆ ವಿ ಅವರು ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಕೆನ್ ಕಲಾ ಶಾಲೆಯಲ್ಲಿ ವ್ಯಾಸಂಗ ಮಾಡಿ, ನಂತರ ಅಹಮದಾಬಾದಲ್ಲಿ ಎರಡು ವರ್ಷ ಮುಂದುವರಿಸಿ ವ್ಯಾಸಂಗವನ್ನು, ನಂತರ ಕೆನಡಾದಲ್ಲಿ ಹೋಗಿ ಅವರು ಅಲ್ಲಿ ನಿಲ್ಲಿಸ್ತಾರೆ. ಅಲ್ಲೊಂದು ಐರ್ಲೆಂಡಲ್ಲಿ ಜೀವನ ಶುರು ಮಾಡ್ತಾರೆ. ಅಲ್ಲಿನ ಪ್ರಕೃತಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಅದನ್ನು ತಮ್ಮ ಬಾಡಿಗೆ ರಿಲೇಟ್ ಮಾಡ್ತಾ ಒಂದಷ್ಟು ಪೇಂಟಿಂಗ್ಸ್ನ ಮಾಡ್ತಾರೆ. ಅವರ ಅನುಭವಗಳನ್ನು ಅವ್ರ ಮಾತಲ್ಲೇ ಕೇಳೋಣ. ಈಗ ಆ ಗ್ಯಾಲರಿಗೆ ಹೋಗೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ರಾವ್ ಅಂತ. ಆಮ್, ನಾನು ಕೆನ್ ಸ್ಕೂಲ್ ಆಫ್ ಆರ್ಟಲ್ಲಿ ಏಯ್ಟಿ ಫೈವಿಂದ ನೈಂಟಿವರೆಗೆ ಸ್ಟಡಿ ಮಾಡಿ, ಡಿಪ್ಲೊಮಾ ಮಾಡಿ, ಅದಾದಮೇಲೆ ಅಹಮದಾಬಾದಲ್ಲಿ ಆ, ಒಂದು ಎರಡು ವರ್ಷ ಮೂರು ವರ್ಷ ಅಲ್ಲಿದ್ದೆ. ಈಗ ನಾನು ಬೋವನ್ ಐಲ್ಯಾಂಡ್ ಅಂತ ಒಂದು ಐಲ್ಯಾಂಡ್ ಇದೆ ವ್ಯಾಂಕೂವರ್ ಪಕ್ಕದಲ್ಲಿ, ಅಲ್ಲಿ ವಾಸ ಮಾಡ್ಕೊಂಡಿದ್ದೀನಿ. ಒಂದು ಐದು ಐದೂವರೆ ಐದೂವರೆ ವರ್ಷ ಆಗಿದೆ. ಸೊ ಅಲ್ಲಿ ಶಿಫ್ಟ್ ಆದಮೇಲೆ ಅದು ಕರೆಕ್ಟಾಗಿ ಕೋವಿಡ್ ಟೈಮಲ್ಲಿ ಶಿಫ್ಟ್ ಆಗಿದ್ದು. ಆ ಟೈಮಲ್ಲಿ ವರ್ಕ್ ಮಾಡುವಾಗ ನಾನು ಡಿಸಬಿಲಿಟಿ ಬಗ್ಗೆ ಆಗಲೇ ಪ್ರಾಜೆಕ್ಟ್ ಶುರು ಮಾಡಿದ್ದೆ. ಯಾಕಂದರೆ ನಾನು ಒಂದು ಡಿಸಬಿಲಿಟಿ ಇದೆ ನನ್ನ ಕೈನಲ್ಲಿ, ಎಡ ಎಡ ಕೈನಲ್ಲಿ. ಅರ್ಥ್ಕ್ವೇಕ್ನಲ್ಲಿ ಟೂ ತೌಸಂಡ್ ಒನ್ನಲ್ಲಿ ಅರ್ಥ್ಕ್ವೇಕ್ ಆಯಿತು ಕಚ್ಚಲ್ಲಿ, ಅದರಲ್ಲಿದ್ದೆ ನಾನು. ಸೊ ಅದಾದಮೇಲೆ ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕೆ ವರ್ಕ್ ಮಾಡೋಕ್ಕೆ ನಾನು ಹೋಗಲಿಲ್ಲ ಅದ್ರ ಬಗ್ಗೆ, ಯಾಕಂದರೆ ತುಂಬ ಫ್ರೆಶ್ ಆಗಿತ್ತು ಅದ್ರದ್ದೆಲ್ಲ ಮೆಮರೀಸ್ ಎಲ್ಲ. ಬಟ್ ಕ್ಯಾನಡಾಗೆ ಮೂವ್ ಆದಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಫಿಸಿಕಲಿ ಸ್ವಲ್ಪ ದೂರ ಇದ್ದೆ ಅದರಿಂದ. ಸೊ ಅದೊಂಥರ ಅದನ್ನು ಕನ್ಫ್ರಂಟ್ ಮಾಡ್ಬೋದು ಅಂತ ಅನ್ನಿಸ್ತು ಅವಾಗ. ಸೊ ಅದಾದಮೇಲೆ ಅದು ಯೋಚನೆ ಮಾಡುವಾಗ ನಾನು ಒಂಥರ ಆಲ್ಮೋಸ್ಟ್ ಥೆರಪೆಟಿಕ್ಕಾಗಿ ಇತ್ತದು ಒಂದು ಬಿಗಿನಿಂಗ್ ವರ್ಕ್ಗಳು. ಆ ಕೆಲವೊಂದು ವರ್ಕ್ಸ್ ಇದೆ ಈ ಶೋನಲ್ಲಿ ಆ ಟೈಮಲ್ಲಿ ಮಾಡಿದ್ದು. ಸೊ ಮೆಂಡಿಂಗ್ ಕ್ರ್ಯಾಕ್ಸ್ ಅಂತ ಒಂದು ಪ್ರಾಜೆಕ್ಟ್ ಮಾಡಿದೆ, ಈ ಡಿಸಬಿಲಿಟಿ ಮತ್ತು ಹೀಲಿಂಗ್ ಬಗ್ಗೆ, ಟ್ರಾಮಾ ಆ್ಯಂಡ್ ಹೀಲಿಂಗ್ ಅಂತ. ಅದಾದಮೇಲೆ ಇನ್ನೊಂದು ಪ್ರಾಜೆಕ್ಟ್ ಮಾಡಿದೆ, ಅದು ಆ ಅದಕ್ಕೆ ಕನೆಕ್ಟ್ ಆಗಿದ್ದು ಇನ್ನೊಂದು ಡಿಸೆಂಟಿಂಗ್ ವ್ಯೂಸ್, ವ್ಯೂವಿಂಗ್ ಡಿಸೆಂಟ್ ಅಂತ. ಅದು ತುಂಬ ಪೊಲಿಟಿಕಲ್ ಆಗಿ ಇತ್ತು. ಡಿಸೆಂಟ್ ಆಗ್ತಿರೋದು ವರ್ಲ್ಡ್ ಪೂರ್ತಿ ಎಲ್ಲ ಕಡೆ ಹೇಗೆ ಬೇರೆ ಬೇರೆ ಕಮ್ಯುನಿಟೀಸ್ ಹೇಗೆ ಅದನ್ನು ಪ್ರಶ್ನೆ ಮಾಡ್ತಾರೆ, ಸಿ ಯಾವುದು ಪ್ರಿವೆಲೆಂಟ್ ಏನಿರುತ್ತೆ ಸಿಚುವೇಶನ್, ಪೊಲಿಟಿಕಲ್ ಸಿಚುವೇಶನ್, ಅದನ್ನು ಅದ್ರ ಬಗ್ಗೆ. ಆ ಪ್ರಾಜೆಕ್ಟು ಒಂದು ಒಂದು ವರ್ಷದ ಪ್ರಾಜೆಕ್ಟ್ ಅದು. ಬಟ್ ನಾನು ಸುಮಾರು ಎರಡು ವರ್ಷ ಆಯಿತು ಅದರಲ್ಲಿ. ಅದು ಮುಗಿಯೋಷ್ಟೊತ್ತಿಗೆ ನನಗೆ ತುಂಬ ಸಾಕಾಗ್ಬಿಟ್ಟಿತ್ತು, ಯಾಕಂದರೆ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ. ಸೊ then ಅದಾದಮೇಲೆ ಅಂದ್ಕೊಂಡೆ ನಾನು, ನಂದು ಈ ಡಿಸೆಬಿಲಿಟಿ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ನನ್ನಲ್ಲೇ ಇರೋದನ್ನು ಸ್ವಲ್ಪ ಯೋಚನೆ ಮಾಡಿ ಹೇಗೆ ಇದು ಮಾಡ್ಬೋದು ಅಂತ. ಪ್ಲಸ್ ನಾನು ಭುವನ್ ಐಲ್ಯಾಂಡಲ್ಲಿ ಇದ್ದಿದ್ದರಿಂದ ಸುಮಾರು ಅಲ್ಲಿ ಓಡಾಡ್ತಾ ಇದ್ದಿದ್ದು, ವಾಕ್ಸ್ ಮಾಡ್ತಾ ಇದ್ದಿದ್ದು, ಅಲ್ಲಿರೋ ಲ್ಯಾಂಡ್ಸ್ಕೇಪ್ ಇದನ್ನೆಲ್ಲ ತುಂಬ ಹತ್ರದಿಂದ ನೋಡ್ತಾ ಹೇಗೆ ಅದರ ಬದಲ ಬದಲಾವಣೆಗಳಾಗುತ್ತೆ. ಒಂದು ದೊಡ್ಡ ಮರ ಸಡನ್ನಾಗಿ ಒಂದು ದಿವಸ ಹೋದಾಗ ಬಿದ್ದೋಗ್ಬಿಟ್ಟಿರುತ್ತೆ, ಪೂರ್ತಿ ಲ್ಯಾಂಡ್ಸ್ಕೇಪ್ ಚೇಂಜ್ ಆಗಿಬಿಟ್ಟಿರುತ್ತೆ. ಪ್ಲಸ್ ಅದು ಬೇಜಾರಾದರೂ ಕೂಡ ಅದು ಒಂಥರ ಶಾಕ್ ಆಗ್ತಾಯಿತ್ತು, ಹೇಗೆ ಅದು ಬಿದ್ದಿದ್ದು ಒಂಥರ ಬೇಜಾರಾಗ್ತಾಯಿತ್ತು ಮರ. ಬಟ್ ಒಂದು ಸುಮಾರು ಒಂದೆರಡು ತಿಂಗಳೆಲ್ಲ ಆಗ್ತಿದ್ದಾಗೆ ಅದು ಅದು ಮತ್ತೆ ಅದೊಂಥರ ಅದರದ್ದೇ ಒಂದು ಹೊಸ ಜೀ ಜೀವ ಅದ್ರ ಮೇಲೆ ಬಿದ್ದಿರೋ ಮರದಲ್ಲಿ ಬರ್ತಾ ಇದ್ದದ್ದು ನೋಡಿ ಒಂಥರ ಹೋಪ್ ಕೂಡ ಬರ್ತಾಯಿತ್ತು. ಎಲ್ಲಿ ಯಾವುದೋ ಟ್ರಾಜಿಡಿಯಿಂದ ಒಂದು ಕಡೆ ಹೋಪ್ ಆ ಥರದ್ದು, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ನನ್ನದೇ ಒಂದು ಹೇಗೆ ಡಿಸಬಿಲಿಟಿ ಆಗಿದ್ದು ಅದನ್ನು ಹೇಗೆ ನಾನೇ ಒಂಥರ ಅದಕ್ಕೆ ಯೂಸ್ ಟು ಥರ ಆಗ್ಬಿಟ್ಟು ಹೇಗೆ ಅದನ್ನು ಹೇಗೆ ಬೇರೆ ಥರ ಉಪಯೋಗಿಸ್ಬೋದು ನನ್ನ ಕೈನೇ, ಆ ಥರದ್ದೆಲ್ಲ ಅದಕ್ಕೆ ಅದಕ್ಕೆ ಒಂಥರ ನಾನು ಒಂಥರ ಸಿಮಿಲರ್ ಅನ್ನಿಸೋಕ್ಕೆ ಶುರು ಆಯಿತು. ಸೊ ಹಾಗೆ ಲ್ಯಾಂಡ್ಸ್ಕೇಪ್ ಮಾಡೋಕ್ಕೆ ಶುರು ಮಾಡಿದೆ. ಅದೇ ಟೈಮಲ್ಲಿ ರಿಜ್ವಾನ್ ಕೂಡ ವಿಸಿಟ್ ಮಾಡಿದ್ರು ಭುವನ್ ಐಲ್ಯಾಂಡ್ಗೆ. ಆವಾಗ ರಿಜ್ವಾನು ಕೂಡ ಲ್ಯಾಂಡ್ಸ್ಕೇಪ್ ಮಾಡ್ತಿದ್ದ. ಅವ್ರು ಲ್ಯಾಂಡ್ಸ್ಕೇಪ್ ಮಾಡಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಅವ್ರು ಮಾಡ್ತಿರೋ ವರ್ಕ್ ನೋಡ್ತಾ ಇದ್ದೆ. ಹಾಗೆ ಒಂಥರ ನನ್ನಲ್ಲೂ ಒಂಥರ ಡಿಸ್ಕಷನ್ ಮಾಡ್ತಾಯಿದ್ವಿ ನಾನು ರಿಜ್ವಾನ್ ಇವರು, ಈ ಥರ ಹೀಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಈ ಥರ ಯಾವ್ಯಾವ ಸ್ಪಾಟಲ್ಲಿ ಮಾಡ್ಬೋದು, ಆ ಥರದ್ದೆಲ್ಲ ಒಂಥರ ಇನ್ಸ್ಪಿರೇಷನ್ ಕೂಡ ಸಿಕ್ತು ರಿಜ್ವಾನಿಂದ ನನಗೆ. ಸೊ ಲಾಸ್ಟ್ ಒಂದು ಒಂದು ಆರು ತಿಂಗಳಿಂದ ಈ ವರ್ಕ್ ಶುರು ಮಾಡಿದೆ. ಈ ಸೆಟ್ ಯಾವುದು ಎಕ್ಸಿಬಿಷನಲ್ಲಿದೆ. ಬಿಗಿನಿಂಗಲ್ಲಿ ಮಾಡುವಾಗ ಸ್ವಲ್ಪ ಒಂಥರ, ಯಾಕಂದರೆ ಹಳೆ ವರ್ಕ್ಗೂ ಶಿಫ್ಟ್ ಆದಾಗ ಒಂದು ಒಂಥರ ರಿವಿಸಿಟ್ ಮಾಡ್ದಂಗೆ ಹಳೆ ಪೇಂಟಿಂಗ್ ಸ್ಟೈಲು. ಬಟ್ ಅಗೇನ್ ಅದರ ರಿವಿಸಿಟ್ ಮಾಡಿ ಕೂಡ ಮತ್ತೆ ಹೇಗೆ ಹೊಸ ಥರ ಮಾಡ್ಬೋದು ಅನ್ನೋದು ಒಂಥರ ತುಂಬ ಕಷ್ಟ ಆಯಿತು ಬಿಗಿನಿಂಗಲ್ಲಿ. ಅದರಲ್ಲಿ ಒಂದೆರಡು ಪೇಂಟಿಂಗಲ್ಲಿ ನಿಮಗೂ ಕಾಣಿಸುತ್ತೆ ಸ್ವಲ್ಪ ಸ್ಟ್ರಗಲ್ ಮಾಡಿರೋದು. ಬಟ್ ಅಂದರೆ ಅದೊಂಥರ ಚಾಲೆಂಜಿಂಗ್ ಕೂಡ. ನಾವು ಒಂಥರ ಜರ್ಮನ್ ಎಕ್ಸ್ಪ್ರೆಷನಿಸ್ಟ್ ಪೇಂಟಿಂಗ್ಸು ಅದ್ರದ್ದೆಲ್ಲ ಸ್ವಲ್ಪ ಯಾವ ಥರ ಹೇಗೆ ಮಾಡ್ತಾರೋ ಅದೊಂಥರ ಸ್ಟೈಲ್ನ ಹೇಗೆ ಉಪಯೋಗಿಸ್ಬೋದು ಆ ಥರದ್ದೆಲ್ಲ ನನಗೆ ಯೋಚನೆ ಮಾಡ್ತಾಯಿದ್ದೆ. ಮತ್ತು ಕೆಲವೆಲ್ಲ ಆರ್ಟಿಸ್ಟ್ಗಳು ಮ್ಯಾಕ್ಸ್ ಬೆಕ್ಮ್ಯಾನ್ ಆಗ್ಬೋದು ಅಥವಾ ಆ್ಯನ್ಸಲ್ಮ್ ಕೀಫರ್ ಈ ಥರದ್ದೆಲ್ಲ ಆರ್ಟಿಸ್ಟ್ಗಳ್ದೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ನೋಡೋಕ್ಕೆ ಶುರು ಮಾಡಿದೆ. ಅಂದರೆ ಅವರಿಂದ ಇನ್ಫ್ಲುಯೆನ್ಸ್ ಆಗಬೇಕು ಅಂತಲ್ಲ, ಬಟ್ ಒಂದು ಟೇಕ್ ಆಫ್ ಒಂಥರ ಸ್ಪ್ರಿಂಗ್ ಬೋರ್ಡ್ ಥರ. ಸೊ ಹಾಗೆ ನಿಮಗೆ ಒಂದು ನಾಲ್ಕು ಅಕ್ರಿಲಿಕ್ ಪೇಂಟಿಂಗ್ಸ್ ಇದೆ, ಅದರ ಕಲರು, ಅದರಲ್ಲಿ ನಿಮಗೆ ಅದು ಆ ಕೆಲವೊಂದು ರೆಫರೆನ್ಸಸ್ ಕಾಣಿಸ್ಬೋದು. ಪ್ಲಸ್ ಅದಾದಮೇಲೆ ನಾನು ಲಾರ್ಜ್ ಮೂರು ಒಂದು ಟ್ರಿಪ್ಟಿಕ್ ಇದೆ. ಟ್ರಿಪ್ಟಿಕ್ ಒಂಥರ ನೆಲದ ಮೇಲೆ ಹಾಕೊಂಡು ಮಾಡುವಾಗ ಅದೊಂಥರ ಬೇರೆ ಮಾಡೋ ವಿಧಾನ, ಅದೇ ಒಂಥರ ಸಿಚುವೇಶನ್ ಒಂಥರ ಬೇರೆ ಥರ ಪೇಂಟಿಂಗ್ ಮಾಡೋ ಥರ ನನಗೆ ಫೋರ್ಸ್ ಮಾಡ್ತು. ಅದು ಮಾಡುವಾಗ ಅದಕ್ಕೆ ಒಂದು ಮೋರ್ ಸ್ಪಾಂಟೇನಿಯಸ್ ಆಗಿ ಪ್ಲಸ್ ಲೈಟಾಗಿ ಒಂದು ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೋದೆ. ಈಗ ಒಂಥರ ಒಂಥರ ಗ್ರಿಪ್ಸ್ ಸಿಕ್ಕಿದೆ ಅನಿಸುತ್ತೆ ನನಗೆ. ಇದನ್ನು ಈ ಈ ಡಿರೆಕ್ಷನಲ್ಲೇ ಮುಂದೆ ಮಾಡೋಕ್ಕೆ ಪ್ಲ್ಯಾನ್ ಇದೆ ನನಗೆ. ಪ್ಲಸ್ ಈ ಪ್ರಾಸೆಸ್ಸಲ್ಲೇ ಒಂಥರ ಹೀಲಿಂಗ್ನ ಕಾಣಿಸ್ ಅಂದರೆ ಲ್ಯಾಂಡ್ಸ್ಕೇಪ್ ಮಾಡೋ ಪ್ರಾಸೆಸ್ಸಲ್ಲೇ ಒಂಥರ ಡಿಸೆಬಿಲಿಟಿ ಯಾವ ಥರ ಅದೊಂದು ಹೀಲ್ ಆಗುತ್ತೆ ಒಬ್ರಿಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋ ಥರ ಆಗಿದೆ. ನನ್ನ ಮನಸ್ಸಲ್ಲಿ ಅದೊಂಥರ ಅವಾಗವಾಗ ಇನ್ನು ಮುಂದೆ ಯಾಕೆ ಕಂಟಿನ್ಯೂ ಮಾಡ್ಬೋದು. It's it's a kind of a therapeutic process to sort of heal oneself, because you you can you cannot totally heal oneself, but you can kind of deal with it. You can sort of ಅದನ್ನೊಂಥರ ಅದ್ರ ಬಗ್ಗೆ ಒಂದು ಸ್ವಲ್ಪ ಇರೋ ಸಿಚುವೇಶನ್ ಒಂಥರ how how you can become more comfortable and become more hopeful ಅಂತ. ಆ ಹೋಪ್ ಅನ್ನೋದು ಎಲ್ಲಿ ಎಲ್ಲ ಒಂದು ಕಡೆ ಈವನ್ ಟ್ರಾಜಿಡಿನಲ್ಲಿ there's always a certain sense of hope. So that's the whole whole idea.
Black and white ಒಂದು ವರ್ಕ್ ಮಾಡಿದ್ದೀರಾ ಮಧ್ಯದಲ್ಲಿ.
ಹಾಂ, ಅದು ಅದರ ಅದರದ್ದೇ ಅದು ಟ್ರಿಪ್ಟಿಕ್ಕು ನೆಲದ ಮೇಲೆ ಹಾಕ್ಕೊಂಡು ನಾನು ಸೈಜ್ ಸ್ಟ್ರೆಚ್ ಮಾಡಿಲ್ದೇ ಇರೋ ಕ್ಯಾನ್ವಸ್ಸು ಮಾಡುವಾಗ ಅದು ನನಗೆ ಒಂಥರ ಹೊಸ ಒಂದು ಪಾಸಿಬಿಲಿಟಿನ ಇದು ಮಾಡ್ತೆ. ಯಾಕಂದರೆ ಅದು ಸ್ಟ್ರೆಚ್ಡ್ ಕ್ಯಾನ್ವಸ್ ಅಲ್ಲ, ಅದನ್ನು ಬೇರೆ ಥರನೇ ಪೇಂಟಿಂಗ್ ಮಾಡಬೇಕು. ಪೇಂಟ್ ಮಾಡಿದಾಗ ಅದು ಒಣಗೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳ್ಳೋದು, ಪ್ಲಸ್ ಅದೇ ಯಾಕಂದರೆ ಆ ಕ್ಯಾನ್ವಾಸ್ ಮೇಲೆ ಆ ಕ್ಯಾನ್ವಾಸ್ ಟೆಕ್ಸ್ಚರ್ ಅದು ಚೇಂಜ್ ಮಾಡ್ತಾಯಿತ್ತು ಪೇಂಟು ಒಣಗೋವಾಗ. ಸೊ ಅದ್ಮೇಲೆ ಲೇಯರ್ ಬೈ ಲೇಯರ್ ಸ್ಲೋ ಆಗಿ ಅದನ್ನು ಹಾಗೆ ಡೆವಲಪ್ ಮಾಡೋಕ್ಕೆ ಶುರು ಮಾಡಿದೆ. ಪ್ಲಸ್ ಹೇಗೆ ಅದನ್ನು ಒಂಥರ ಎಕಾನಮಿ ಆಫ್ ಇಮೇಜ್ ಮೇಕಿಂಗ್ ಅಂದರೆ ಬ್ರಷ್ ಸ್ಟ್ರೋಕ್ಸ್ ಅದ್ರದ್ದು ಯಾವ ಥರ ಮಾಡ್ಬೋದು ಅನ್ನೋದು ಒಂದು ಒಂದು ಡಿರೆಕ್ಷನಲ್ಲಿ ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀನಿ.
ನಿಮ್ಮ ಹಿಂದಿನ ವರ್ಕ್ಸಲ್ಲಿ ಒಂದು ಸ್ವಲ್ಪ ಬೇರೆ ಥರನೇ ಆದ ಒಂದು ಫೀಲ್ ಇರ್ತಾ ಇತ್ತು.
ಕರೆಕ್ಟ್
ಈಗ ಒಂಥರ ತುಂಬ ಚೇಂಜ್ ಆದಂಗಿದೆ. ಆ ಕಲರ್ ಸ್ಕೀಮ್ ಆಗ್ಬೋದು ಅಥವಾ ಅದನ್ನು ಟ್ರೀಟ್ ಮಾಡಿರೋದಾಗ್ಬೋದು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದು.
ಕರೆಕ್ಟ್. ಅದು ಆ ಸೆಟ್ಟು ಯಾವುದು ವಾಟರ್ ಕಲರ್ಸ್ ಇದೆ, ನಾಲ್ಕು ವಾಟರ್ ಕಲರ್ಸ್, ಅದು ಈ ಪ್ರಾಜೆಕ್ಟ್ಗೆ ಸ್ವಲ್ಪ ಮುಂಚೆ ಮಾಡಿದ್ದು. ಬಟ್ ನಾನು ಏನಕ್ಕೆ ಶೋ ಮಾಡಬೇಕು ಅಂದ್ಕೊಂಡು ಅಂದರೆ ಇದರಲ್ಲಿ ಅದೂ ಲ್ಯಾಂಡ್ಸ್ಕೇಪೇ, ಬಟ್ ಅದು ಒಂಥರ ಡಿಸ್ಟ್ರಕ್ಟ್ ಆಗಿರೋಂಥ ಒಂದು ಸಿಟಿ ಅಥವಾ ಆ ಥರ ಒಂದು almost like a dystopic landscape. But ಅಂದರೆ ಅದು ಲೇಯರ್ ಬೈ ಲೇಯರ್ ನಾನು ವಾಟರ್ ಕಲರಲ್ಲಿ ನನಗೆ ಅದು ಮಾಡೋಕ್ಕೂ ಇಷ್ಟ ನನಗೆ. ಸೊ ಆ ಡಿಸ್ಟೋಪಿಕ್ ಲ್ಯಾಂಡ್ಸ್ಕೇಪಲ್ಲೂ ಒಂಥರ ಒಂದೆಲ್ಲ ಒಂದು ಕಡೆ ಒಂದು ಸ್ಟ್ರಕ್ಚರ್ ಒಂದು ನಿಂತಿರುತ್ತೆ, ಎಲ್ಲ ಒಡೆದೋಗಿದ್ರು ಒಂದು ಸ್ಟ್ರಕ್ಚರ್ ಇನ್ನೂ ನಿಂತಿರುತ್ತೆ. ಸೊ ಅದೊಂಥರ ಹೋಪ್ ಕೊಡುತ್ತೆ, ಅಂದರೆ ಆ ಡಿಸ್ಟ್ರಕ್ಷನಲ್ಲೂ ಕೂಡ ಒಂದೆಲ್ಲ ಒಂದು ಕಡೆ ಹೋಪ್. ಸೊ ಸಿಮಿಲರ್ ಐಡಿಯಾ ನಾನು ನೇಚರಲ್ಲಿ ನೋಡ್ತಾ ಇದ್ದೀನಿ ಅದು. ಸೊ ಅದಕ್ಕೆ ಅದೊಂಥರ ಕಾಂಟ್ರಾಸ್ಟ್ ಆದ್ರೂ ಎಲ್ಲೋ ಒಂದು ಕಡೆ ಕನೆಕ್ಟೆಡ್ ಅನ್ನಿಸ್ತು ನನಗೆ. ಅದರಿಂದ ಅದು I thought it's a good thing to show in this context.
ಒಂದು set of works acrylic try ಮಾಡಿದರೆ, ಇನ್ನೊಂದು ವಾಟರ್ ಕಲರಲ್ಲಿದೆ.
ಹೌದು ಹೌದು ಹೌದು.
ಅದರಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಅನ್ಸುತ್ತಾ ನಿಮಗೆ ಮೀಡಿಯಾದ ಬಗ್ಗೆ ಏನಾದರೂ?
ಮೀಡಿಯಾ ಹೌದು, ಮೀಡಿಯಾ ನಾನು ಇನ್ನೊಂದು ಏನಂತಂದರೆ, ನಮ್ಮ ಒಂಥರ ಕೆನ್ ಸ್ಕೂಲಲ್ಲಿ ಓದಿದ ಟ್ರೈನಿಂಗಲ್ಲಿ ನಮಗೆ ಒಂಥರ ಭಾಳ ಸ್ಟ್ರಾಂಗಾಗಿ ಅಕಾಡೆಮಿಕ್ ಸ್ಟ್ರಕ್ಚರ್ ಇದ್ದಿದ್ದರಿಂದ ಎಲ್ಲರೂ ಸ್ವಲ್ಪ ಎಲ್ಲ ಆರ್ಟಿಸ್ಟ್ಗಳು ಒಂಥರ sense of it makes you versatile. ನೀವು ಈ ಬಟ್ ಅಂದರೆ ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ನೀನು ನಾನು ಇದು ಥರನೂ ಮಾಡ್ತೀನಿ, ಆ ಥರನೂ ಮಾಡ್ತೀನಿ ಅಂತ ಹತ್ತು ಟೈಪ್ ಮಾಡೋಕ್ಕೆ ಮಾಡೋಕ್ಕೆ ಆದರೂ ಕೂಡ ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ. So at at the same time water ಕಲರ್ಗೆ ಅದರದ್ದೇ ಒಂದು ಕ್ಯಾರೆಕ್ಟರ್ ಇರುತ್ತೆ. ಆ ಕ್ಯಾರೆಕ್ಟರ್ನ ವಾಟರ್ ಕಲರ್, ನಾವು ವಾಟರ್ ಕಲರ್ನ ಆಯಿಲ್ ಪೇಂಟಿಂಗ್ ಥರ ಮಾಡಿದಾಗ ಮಾಡೋಕ್ಕಾಗಲ್ಲ. ಅದು ಅದಕ್ಕೆ ಅದನ್ನೇ ಬಿಟ್ಕೊಡ್ಬೇಕಾಗತ್ತೆ. ವಾಟರ್ ಕಲರ್ನು that media should kind of dictate you instead of you dictating the media. So ಅದ್ರದ್ದೇನು possibilities ಇರುತ್ತೆ ಅದನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ನನಗೆ ಒಂಥರ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಅದೇ ಆಕ್ರಿಲಿಕ್ ನಾನು ಕಲರ್ ನಾಲ್ಕು ಪೇಂಟಿಂಗ್ ಮಾಡಿದಾಗ ಈ ಪ್ರಾಜೆಕ್ಟ್ ಒಂಥರ ಬಿಗಿನಿಂಗಲ್ಲಿತ್ತು. ಅದರಲ್ಲಿ ನಾನು ಲ್ಯಾಂಡ್ಸ್ಕೇಪ್ನ ಒಂಥರ ಕ್ಲೋಸಪ್ ಆಗಿ ನೋಡಿ ಮರ ಮತ್ತು ಅಟ್ the same time ಮರದಲ್ಲಿ ಕಾಣಿಸೋಂಥ ಕೆಲವೊಂದೆಲ್ಲ ಡೀಟೇಲಲ್ಲಿ ಒಂಥರ ಬಾಡಿನೂ ಕೂಡ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಆ ಪೇಂಟಿಂಗ್ ಅಂದರೆ ಲೇಯರ್ ಬೈ ಲೇಯರ್ ಅಂದರೆ ಬ್ರಷ್ ಸ್ಟ್ರೋಕ್ಸ್ ಮಾಡಿ, ಬ್ರ ಮಾರ್ಕ್ ಮೇಕಿಂಗ್ ಥರ ಮಾಡಿ ಆ ಥರ ಡೆವಲಪ್ ಮಾಡೋಕ್ಕೆ ಒಂದು ಒಂದು ಐಡಿಯಾ, ಒಂದು ಎಫರ್ಟ್ ಅದು. ಸೊ ಸೊ ಅದರಿಂದ ನಾನು ನೆಕ್ಸ್ಟ್ ಇದು ನೀವು ಲಾರ್ಜ್ ಟ್ರಿಪ್ಟಿಕ್ ನೋಡಿದಾಗ ಅದು again the the process was dictating how the image would turn out.
ಈಗ ಮೊಹಮ್ಮದ್ ರಿಜ್ವಾನ್ ಅವರು ಮತ್ತು ಕೆ ವಿ ರಾಘವೇಂದ್ರ ರಾವ್ ಅವರ ಕೆಲವು ಪೇಂಟಿಂಗ್ಸ್ನ ಫುಲ್ ಸ್ಕ್ರೀನಲ್ಲಿ ನೋಡೋಣ. ಅದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಗಿ ನಿಮ್ಮ ಮನೆಗೆ ಮತ್ತು ಆಫೀಸ್ಗೆ ಅದು ಸೂಟಬಲ್ ಅಂತ ಅನಿಸಿ ನಿಮಗೆ ಏನಾದರೂ ಅದು ತಗೋಬೇಕು ಅಂತ ಅನಿಸಿದ್ರೆ ನನ್ನನ್ನು ಸಂಪರ್ಕ ಮಾಡಿದ್ರೆ ನಾನು ಆ ಕಲಾವಿದರ ಸಂಪರ್ಕ ಮಾಡ್ಬೋದು. ಅವ್ರಿಗೂ ಒಂದು ಪ್ರೋತ್ಸಾಹ ನೀಡ್ದಂಗಾಗತ್ತೆ. ಧನ್ಯವಾದಗಳು.